ಈಟಿವಿ ಭಾರತಕ್ಕೆ ಸ್ವಾಗತ. ಇದು news time. Yash birthday cutout ನಿಲ್ಲಿಸುವಾಗ ವಿದ್ಯುತ್ ತಗುಲಿ ಮೂವರು ಅಭಿಮಾನಿಗಳ ಸಾವು. ಗದಗಿನ ಸೂರಣಗಿಯಲ್ಲಿ ದುರಂತ. ತಲಾ ಎರಡು ಲಕ್ಷ ರೂಪಾಯಿ ಪರಿಹಾರ ಘೋಷಿಸಿದ ಸಿಎಂ. ವಿದ್ಯುತ್ ಅವಘಡದಲ್ಲಿ ಅಭಿಮಾನಿಗಳ ದುರಂತ ಅಂತ್ಯ. ಸೂರಣಗಿಗೆ ನಟ ಯಶ್ ಭೇಟಿ, ಕುಟುಂಬಸ್ಥರಿಗೆ ಸಾಂತ್ವನ. ಕೆಆರ್ಎಸ್ ಅಣೆಕಟ್ಟಿಗೆ ತಪ್ಪಿದ ಆತಂಕ. ಡ್ಯಾಂ ಸುತ್ತ ಮೂವತ್ತು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಗಣಿಗಾರಿಕೆ ನಿಷೇಧ. ಹೈಕೋರ್ಟ್ ಮಹತ್ವದ ಆದೇಶ. ಬಿಲ್ಕಿಸ್ ಬಾನು ಕೇಸ್ ಹನ್ನೊಂದು ಅಪರಾಧಿಗಳ ಬಿಡುಗಡೆ ರದ್ದುಗೊಳಿಸಿದ ಸುಪ್ರೀಂ ಕೋರ್ಟ್, ಎರಡು ವಾರದೊಳಗೆ ಶರಣಾಗಲು ಸೂಚನೆ. ಪ್ರಧಾನಿ ಮೋದಿ ವಿರುದ್ಧ ಟೀಕೆ. ಮಾಲ್ಡೀವ್ಸ್ ಹೈಕಮಿಷನರ್ಗೆ ಸಮನ್ಸ್ ನೀಡಿದ ಕೇಂದ್ರ ಸರ್ಕಾರ. ದೇಶದ ಕರಾವಳಿ ಟೂರಿಸಂ ಪರ ಸೆಲೆಬ್ರಿಟಿಗಳ ಬ್ಯಾಟಿಂಗ್. ಕೋಲಾರದಲ್ಲಿ ಶಾಸಕ ನಂಜೇಗೌಡ ಮನೆ ಮೇಲೆ ಇಡಿ ದಾಳಿ. ಏಕಕಾಲದಲ್ಲಿ ಹತ್ತು ಕಡೆ ಪರಿಶೀಲನೆ. ಆಪ್ತ ಸಹಾಯಕ ಕೋಚಿಮುಲ್ ಎಂಡಿ ನಿವಾಸದ ಮೇಲೂ ದಾಳಿ. ಕಲುಷಿತ ನೀರು ಸೇವಿಸಿ ವೃದ್ಧೆ ಸಾವು, ಹಲವರು ಅಸ್ವಸ್ಥ. ವಿಜಯನಗರದ ಕಾರಿಗನೂರಲ್ಲಿ ಘಟನೆ. ಹೊಸಪೇಟೆ ನಗರಸಭೆ ಆಯುಕ್ತ ಸೇರಿ ಮೂವರು ಅಮಾನತು. ಭರದಿಂದ ಸಾಗಿದ ರಾಮಮಂದಿರ ನಿರ್ಮಾಣ ಕಾರ್ಯ. ಮನಮೋಹಕ ಚಿತ್ರಗಳನ್ನ ಹಂಚಿಕೊಂಡ ಟ್ರಸ್ಟ್. ದೀಪದ ಬೆಳಕಿಗೆ ಮಿನುಗಿದ ಭವ್ಯ ಮಂದಿರ. ಮನಸೂರೆಗೊಳ್ಳುವ ಕಲಾಕುಸುರಿ. ಬಾಂಗ್ಲಾದೇಶ ಚುನಾವಣೆಯಲ್ಲಿ ಐದನೇ ಬಾರಿ ಗೆದ್ದ ಅವಾಮಿ ಲೀಗ್ ಪಕ್ಷ. ಸತತ ನಾಲ್ಕನೇ ಬಾರಿಗೆ ಪ್ರಧಾನಿಯಾಗಿ ಶೇಖ್ ಹಸೀನಾ ಆಯ್ಕೆ. ಉಪೇಂದ್ರರ ಯುಐ ಸಿನಿಮಾ ಟೀಸರ್ ಬಿಡುಗಡೆ. ಬುದ್ಧಿವಂತನಿಗೆ ಶುಭ ಕೋರಿದ ನಟ ಶಿವರಾಜ್ ಕುಮಾರ್. ಓಂ ಟೂ ಬರುತ್ತೆ ಅಂದ್ರೆ ಎಷ್ಟು ವರ್ಷ ಬೇಕಾದ್ರೂ ಕಾಯ್ತೀನಿ ಅಂದ್ರು ಶಿವಣ್ಣ. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.